ನಮಸ್ಕಾರ, welcome to Yo T V Kannada. ಹೊಸ ವರ್ಷಕ್ಕೆ ಸಾವಿರಾರು ಜನ ಈ ವರ್ಷ ಏನೆಲ್ಲ ಖರೀದಿ ಮಾಡಬೇಕು ಎಂದು ಸಖತ್ ಪ್ಲಾನ್ ಮಾಡಿರುತ್ತಾರೆ. ಅದರಲ್ಲಿ ಕಾರು ಖರೀದಿ ಮಾಡುವುದು ಕೂಡ ಒಂದು ಪ್ಲಾನ್ ಆಗಿರಬಹುದು. ಅಂತಹ ವ್ಯಕ್ತಿಗಳಿಗೆ ನಾವು ತೋರಿಸುವ ಇಂದಿನ ಸ್ಟೋರಿ ನಿಜಕ್ಕೂ ಕಿಕ್ ಕೊಡುತ್ತೆ. ಅರೆ ಅದೇನು ಅಂತಹ ಖುಷಿ ವಿಚಾರ ಅಂತೀರಾ? ಈ ಕಾರ್ ಸ್ಟೋರಿ ನೋಡಿ. ಹೌದು, ಕಿಯಾ ಕಂಪನಿಯು ಭಾರತದಲ್ಲಿ ಕಿಯಾ ಸೋನೆಟ್ ಫೇಸ್ ಲಿಫ್ಟ್ ಪರಿಚಯಿಸಲು ಸಜ್ಜಾಗಿದೆ. ಈಗಾಗಲೇ ಕಿಯಾ ಸೋನೆಟ್ ಭಾರತೀಯ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟವಾಗುತ್ತಿದೆ. ಕಿಯಾ ಸೋನೆಟ್ ಫೇಸ್ ಲಿಫ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಕಿಂಗ್ ಈಗಾಗಲೇ ಆರಂಭಗೊಂಡಿದೆ ಕೂಡ. ಹಾಗಾದ್ರೆ ಈ ಕಾರಿನ ವಿಶೇಷತೆಗಳೇನು, ಬೆಲೆ ಎಷ್ಟು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಕಿಯಾ ಸೋನೆಟ್ ಫೇಸ್ ಲಿಫ್ಟ್ ಹೊಸ ವಿನ್ಯಾಸದಲ್ಲಿ ಗ್ರಾಹಕರ ಕೈ ಸೇರಲಿದೆ. ಈಗಾಗಲೇ ಕಾರು ಬಿಡುಗಡೆಗೊಂಡಿದ್ದು ಜನವರಿ ತಿಂಗಳಲ್ಲಿ ಗ್ರಾಹಕರ ಕೈ ಸೇರಲಿದೆ. ಸೋನೆಟ್ ಭಾರತದಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಕಾಂಪ್ಯಾಕ್ಟ್ ಎಸ್ಯುವಿಗಳಲ್ಲಿ ಒಂದಾಗಿದೆ. ಟಾಟಾ Nexon, Maruti Suzuki Brezza, Hyundai Venue ಮತ್ತು Mahindra X U V three hundred ಕಾರುಗಳಿಗೆ ಈ ಫೇಸ್ ಲಿಫ್ಟ್ ತೀವ್ರ ಪೈಪೋಟಿಯನ್ನು ಒಡ್ಡಲಿದೆಯಂತೆ. ಕಿಯಾ ಸೋನೆಟ್ ಫೇಸ್ ಲಿಫ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರು ಜನವರಿ ತಿಂಗಳಲ್ಲಿ ಗ್ರಾಹಕರ ಕೈ ಸೇರಲಿದೆ. ಆದರೆ ಡೀಸೆಲ್ ಎಂಟಿ ರೂಪಾಂತರ ಬುಕ್ಕಿಂಗ್ ಮಾಡಿದವರಿಗೆ ಫೆಬ್ರವರಿ ತಿಂಗಳಲ್ಲಿ ಕಾರು ಸಿಗಲಿದೆ. ಕಿಯಾ ಸೋನೆಟ್ ಫೇಸ್ ಲಿಫ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಟ್ಟು ರೂಪಾಂತರಗಳು H T E, H T K, H T K plus, H T X, H T X plus, G T X plus ಮತ್ತು ಎಕ್ಸ್ ಲೈನ್ ಸೇರಿದಂತೆ ಒಟ್ಟು ಹತ್ತೊಂಬತ್ತು ರೂಪಾಂತರಗಳಲ್ಲಿ ಲಭ್ಯವಿದೆ. ಇನ್ನು ಕಿಯಾ ಸೋನೆಟ್ ಇಂಜಿನ್ನಲ್ಲಿಯೂ ಕೂಡ ಸ್ವಲ್ಪ ಪ್ರಮಾಣದ ಬದಲಾವಣೆಯನ್ನು ಮಾಡಲಾಗಿದೆ. ಅದರಲ್ಲೂ ಇಂಜಿನ್ ಆಯ್ಕೆಯನ್ನು ಗ್ರಾಹಕರಿಗೆ ನೀಡಲಾಗಿದೆ. ಸೋನೆಟ್ ಒಟ್ಟು ಮೂರು ಇಂಜಿನ್ ಆಯ್ಕೆಗಳನ್ನು ಹೊಂದಿದೆ. Smart Stream G one point two litre petrol, Smart Stream G one point zero litre T G D I petrol ಮತ್ತು one point five litre C R D I V G T diesel ಪ್ರಸರಣ ಆಯ್ಕೆ ಒಳಗೊಂಡಿದೆ. ಅಷ್ಟೇ ಅಲ್ಲದೆ ಒನ್ ಪಾಯಿಂಟ್ ಟೂ ಪೆಟ್ರೋಲ್ನೊಂದಿಗೆ ಐದು speed M T, one point zero turbo ಪೆಟ್ರೋಲ್ನೊಂದಿಗೆ ಆರು ಸ್ಪೀಡ್ ಐಎಂಟಿ ಮತ್ತು ಏಳು ಸ್ಪೀಡ್ ಡಿಸಿಟಿ ಮತ್ತು ಒನ್ ಪಾಯಿಂಟ್ ಫೈವ್ ಡೀಸೆಲ್ನೊಂದಿಗೆ ಆರು ಸ್ಪೀಡ್ ಎಂಟಿ, ಆರು ಸ್ಪೀಡ್ ಐಎಂಟಿ ಮತ್ತು ಆರು ಸ್ಪೀಡ್ ಎಟಿ ಸೇರಿವೆ. ಆರು ಸ್ಪೀಡ್ ಎಂಟಿ ಅನ್ನು one point five litre diesel ಆವೃತ್ತಿಯಲ್ಲಿ ಬಿಡುಗಡೆಯಾಗಲಿದೆ. ಕಿಯಾ ಸೋನೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಯಾಣಿಕರ ರಕ್ಷಣೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಇನ್ನು ಕಾರಿನಲ್ಲಿ ಒಟ್ಟು ಆರು ಏರ್ ಬ್ಯಾಗ್ಗಳಿದ್ದು L E D sound ambient lighting, ಹತ್ತು ಪಾಯಿಂಟ್ ಇಪ್ಪತ್ತೈದು ಇಂಚಿನ H D touch screen navigation ಮತ್ತು ಹತ್ತು ಪಾಯಿಂಟ್ ಇಪ್ಪತ್ತೈದು ಇಂಚಿನ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ ಪ್ಯಾನೆಲ್ ಒಳಗೊಂಡಿದೆ. ಅಲ್ಲದೆ ಸರೌಂಡ್ ವೇವ್ ಮಾನಿಟರ್ ವೈಶಿಷ್ಟ್ಯತೆಗಳನ್ನು ಕೂಡ ಹೊಂದಿದೆ. ಹದಿನೈದು I safety package ಮತ್ತು ಹತ್ತು ಎಡಿಎಎಸ್ ವೈಶಿಷ್ಟ್ಯತೆಯ ಜೊತೆಗೆ ಇಪ್ಪತ್ತೈದು ಸುರಕ್ಷತಾ ವೈಶಿಷ್ಟ್ಯತೆಗಳನ್ನು ಒಳಗೊಂಡಿದೆ. ಮತ್ತೆ ಹೇಗೆ ತಡ, ಹೊಸ ವರ್ಷಕ್ಕೆ ಹೊಸ ಕಾರ್ ನಿಮ್ಮದಾಗಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.